ಇಲ್ಲೋಡ್ಲಿ ಪರ್ಸ್ಯ, ಅರ್ಬಿ ಹೊಲ್ಯಾವ ನೀನು, ಅಳತಿ ತಗೊಳವ ಮಾತ್ರ ನಾನು. ಅದ್ ಹೆಂಗ ಆಕತ್ರಿ ಅಣ್ಣಾರ? ಅಲ್ರಿ ಗೌಡ್ರ, ಹೊಲ್ಯಾವನ ಅಂದ ಮ್ಯಾಗ ಮತ್ತ ಅಳತಿನೂ ನಾನ ತಗೋಬೇಕಾಕತಿಲ್ಲ? ಅಯ್ಯಯ್ಯ ಹುಚ್ಚುಳ ಮಗನ, ಓನರ್ ನಾ ಅದನೇ ನೀ ಅದಿಯೇ? ಹೊಲ್ಯಾವ ನಾನ, ಅಳತಿ ತಗೊಳವ್ ನೀನು. ಆಯ್ತು ಬಿಡ್ರಿ, ಹೋಲ ತಗಾಲ. ಮತ್ ನಂಗೆ ಅಳತಿ ಗೊತ್ತಾಗ್ಬೇಕಲ್ಲ. ನಾನು ಅಗದಿ ಪರ್ಫೆಕ್ಟ್ ಅಳತಿ ತಗೊಂಡ್ ಹೆಣ್ಮಕ್ಳದು ಯಾವ್ದು ಯಾವ್ದು ಎಟ್ಟೆಟ್ಟ ಐತತೆ ಕರೆಕ್ಟ್ ಹೇಳ್ಬಿಡ್ತೇನೆ. ಒಂದು ನಂಬರ್ ಹತ್ತಿತ್ತಾಗುದಿಲ್ಲ ಮತ್ತೆ ನೋಡ್ತಿರೋ ಏನ, ಬಾರಿ ಅಗದಿ ಸೂಕ್ಷ್ಮ ನಂಬರ್ ಹೇಳ್ಬಿಡ್ತೇನೆ ಅಂತ ಬರ್ಕೊಂಬಿಡು ನೀನು. ಹೊಲ್ದ್ ಬಿಡ ಮಗನ, ನೀನು ಯಾಕೆ ತಿರಿ ಕೆಡಿಸ್ಕೊಂತಿ? ಆ ಅಳತಿ ಜಂಪರ್ ತಂದ್ರಂದ್ರ ಟೆನ್ಷನ್ ಇಲ್ಲಪ್ಪ. ಆ ನಿನ್ನ ನಂಗೆ ಕೋಡಿ ಹೊರಗೆ ಬರ್ದಿಲ್ಲ ನಾ ಬೋರ್ಡ್ ಮ್ಯಾಗ. ಹಾ, ಅಳತಿ ಜಂಪರ್ ತರೋಂಗಿಲ್ಲ, ಏನಿದ್ರು ಮೈ ಅಳತಿ ಅಂತೇಳಿ. ಹಾ, ನಾ ಅಳತಿ ತಗೊಳಕ್ ಇಲ್ಲಿ ಇರುವ ಹೊತ್ನ್ಯಾಗ ಅಳತಿ ಜಂಪರ್ ಹೆಂಗ್ ತರ್ತಾರ ಅವ್ರು ತರ್ಲಿ ನೋಡುನು. ಹೋಲ್ ಬಿಡ್ರಿ. ಗಂಡ್ಮಕ್ಳದು ಹೊಲಿಬೇಕನ? ಏ ನಂಗೆ ಗಂಡ್ಮಕ್ಳು ನೋಡತ್ಲೆ ವಾಕ್ರಿಕ್ ಬಂದ್ಬಿಡ್ತತ್ಲಿಪ್ಪ ಇತ್ತಿತ್ತಾಗ. ಯಾಕನ ನನಗೆ ಯಾವ ಒಕ್ರು ಮಾರಿ ಯಾವ ನೋಡಿ ಅನ್ನೋ ಮರ ಜೋತ್ ಬಿದ್ದು ಮಾರಿನತ್ತ ತೆಗಿ. ಹಂಗಾಗಿ ನಾನು ಹೆಣ್ಮಕ್ಳ ಜಂಪರ್ ಅಂಗಡಿನ ಟೇಲರಿಂಗ್ ತೆಗೆದಿದ್ದು. ಮತ್ತೆ ಆ ಗಂಡು ಮಕ್ಳು ಮಾರಿ ನೋಡಕ್ ಹೊಲಸ್ ಚೇ ಚೇ ತೆಗೆತಾಗ. ಗಂಡ ಮಕ್ಳು ಯಾರ ಅರ್ಬಿ ಹೊಲಿತಿರ್ನ ಅಂತ ಬಂದ್ರ ಅವ್ರು ಜೊಯ್ ಜೊಟ್ಟನ ಮಾರಿ ನಾ ನೋಡಕ್ ಹೋಗುದಿಲ್ಲ, ನೀನ ಒಲ್ಲೆ ಅಂತ ಕಳಿಸ್ಬಿಡು. ಗೌಡ್ರೆ, ಅಲ್ಲಿ ಬಂದ್ರು ಹೆಣ್ಮಕ್ಳು. ಹೌದನಲ್ಲಿ, ತಾರಲೆ ತಾರಲೆ, ಪೆನ್ನು ಪೆನ್ಸಿಲು ಟೇಪು ತಾರಲೆ ಬರ್ರಿ. ಈವ ಅಯ್ಯ ಅಯ್ಯಯ್ಯ, ಹೊಸ ಮನೆ ಕಾಯಿ ಕೊಕ್ಕಂಗಿ ಈಕ್ಯಾಕ್ ಬಂದ್ಲು ಮರ ತಗೀಗ? ನಂಗೆ ಯಾವ ಹೆಣ್ಮಕ್ಳು ಬಂದ್ವನಂತ ಮಾಡೇನಿ. ಹಾ ಗೌಡ್ರೆ, ಟೇಪ್ ಪೆನ್ಸಿಲ್ ಬರ್ಕೊಳಕ್ ಬುಕ್. ಇವ್ರ ಕೆಲಸನ ಇಲ್ಲ, ಕಣ್ಣಾಗ ಅಳತಿ ಮಾಡಿಬಿಟ್ಟೆ ನಾನು, ಎಲ್ಲ ಗೊತ್ತಿದ್ದಿದ್ದ ಐತಿ. ಹಾ, 48 48 48. ಅಗಲಂದು ಒಂದು ಡ್ರಮ್ಮಿನ ಗತೆ ಗೋಣಿ ಚೀಲ ಹೊಲದ ನೇತಾಕ್ಬಿಟ್ರೆ ಸಾಕು, ಎಲ್ಲಿ ಸಣ್ಣ ಅಗಲ ಅನ್ನಂಗೆ ಇಲ್ಲ.
ಶಾಂತಕ್ಕ, ಗೌಡ್ ನೋಡಲ್ಲ ಹೆಂಗನಾತಾರ ರೀ.
<laughs> ನಿನ್ನ ಅಳತಿ ನಂಗೆ ಗೊತ್ತಲ್ಲಲೇ, ಅದಕ್ಕೆ ಇದೆ 48 48 48. ಹಾ, ಏ ಉದ್ದಕ್ಕೆ ಹಿಂಗೊಂದು ಚೀಲ ಹೊಲದ ನೇತಾಕ್ಬಿಟ್ರೆ ಮುಗಿದೋತು. ಅದ್ ಗೊತ್ತಿಲ್ಲ ಅವಂಗ ಪಾಪ. ಹೋಲ್ ಬಿಡು. ಇದು ಏನು ಈ ಕಡೆ ಬಂದ್ಬಿಟ್ಟಿ? ತಗೋಲೇ ಬಡ್ಸಿ ಮಗನ, ಒಳಗಿಡೋಗು. ಯಾವಾರ ಬ್ಯಾರೆ ಹುಡುಗ್ಯಾರ ಬಂದ್ರೆ ಹೇಳುವಂತೆ, ನಾ ಅಳತಿ ತಗೊಂತೇನೆ.
ಏನ, ನೀವ್ ಅಳತಿ ತಗೊಂತೀರಿ? ಅಲ್ರಿ, ಅವ ಅಲ್ಲ ಹೊಲೆವ, ನೀವನ? ಅವ ಅಳತಿ ತಗೊಂತಾನ, ತಣ್ಣ ಕುಂದ್ರಿ. ಅಷ್ಟಕ್ಕೂ ಏನ್ ಅಂಗಡ್ಯಾಗ ನೀವು ರೊಕ್ಕ ಇಸ್ಕೊಳಕ್ ಕುಂತ್ರ ಸಾಕು. ಏನ್ ನೀವ ಏನ್ ಅಳತಿ ತಗೋಬೇಕಾಗೈತಿ? ಅದು ಅಲ್ದ ಹೆಣ್ಮಕ್ಳು ಅಳತಿ ಜಂಪರ್ ತಗೊಂಬರ್ತಾರ, ಅದನ್ನ ನೋಡ್ ಹೊಲಿತಾನವ. ನಿಮ್ದಿಲ್ಲೋಡ ತಿಂಡೆ ಬಾಳಾಗೈತಿ, ಇದನ್ನ ತೆಗಿಬೇಡ್ರಿ ಅಂತ ಹೇಳಿದ್ರು ತಕೊಂಡ್ ಕುಂತೀರಿ.
ಏ ಖಾಲಿ ಡಬ್ಬೆ ಕಡ್ಲಿ ಕಾಯಕ ಲಡಿಸ್ತಿ ಹಂಗತ್ತಾಗ ತೇಲಿ ಹಿಡ್ಸಕತ್ತಾಗ. ಬಾಯಿ ಮುಚ್ಕೊಂಡು ನಾ ಏನೋ ಒಂದು ಒಲೆ ನಾ ಅಂತೇಳಿ ನೋಡು, ರೆಡಿಮೇಡ್ ಜಂಪರ್ ತಂದು ಬೇರೆ ಹಾಕೀನಿ ಇದಕ್ಕೆ, ಮತ್ತೆ ಚಂದ ಕಾಣ್ಲಿ ಅಂತೇಳಿ. ನೋಡಿ, ನಿಂಗೆ ಯಾವ್ದಾರ ಮನ್ಸಿಗೆ ಬಂತ ನೋಡ್ ಮತ್ತೆ.
ಎಕ್ಸ್ಕ್ಯೂಸ್ ಮೀ. ಹಾ, ಎಕ್ಸ್ಕ್ಯೂಸ್ ಮೀ, ಈ ಶಾಪ್ ಓನರ್ ಯಾರು?
ನಾನ ರೀ ಮೇಡಮ್, ನಾನ. ಏ ಗಿಡ್ಮುಳಿ, ಈ ಕಡೆ ಬಾರ ಡುಮ್ಮಿ.
ಅಕ್ಕಿ ಮುಂದೆ ನನ್ನ ಡುಮ್ಮಿ ಅಂತೀರೇನ್ರಿ?
ಬಾ ಬಾ ಗಿಡ್ಮುಳಿ, ಬಾ ಈ ಕಡೆ. ಬರ್ರಿ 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 ಮೇಡಮ್, ಬರ್ರಿ, ಒಳಗೆ ಬರ್ರಿ, ಒಳಗೆ ಬರ್ರಿ. ನಿಮ್ಮಂತಾರ್ ಬಂದ್ರ ನಮ್ಮ ಅಂಗಡಿ ಉದ್ಧಾರ ಆಕತಿ, ಒಳಗೆ ಬರ್ರಿ.
ಏನಾಗ್ಬೇಕಾಗಿತ್ರಿ ಮೇಡಮ್ ಅರ?
ಏನಿಲ್ಲ, ಇದು ನ್ಯೂ ಶಾಪ್ ಅಂತ ಗೊತ್ತಾತು, ಅದಕ್ಕೆ ಒಂದು ಚಲೋದೊಂದು ಬ್ಲೌಸ್ ಹೊಲ್ಸೋಣ ಅಂತ ಬಂದ್ವಿ.
ಆ ಬ್ಲೌಸ್ ಹೊಲಿತೀನಿ ಮೇಡಮ್, ಅದಕ್ಕೇನಂತ, ಹೊಲಿತೇನೆ ಹೊಲಿತೀನಿ.
ಹೋಗಪ್ಪ, ಅಳತಿ ತಗೋ ಹೋಗು. ಬೇಡ, ನಾನು ಅಳತಿ ಬ್ಲೌಸ್ ತಗೊಂಡ್ ಬಂದೀನಿ.
ನೋಡ್ರಿ ಮೇಡಮ್, ನಮ್ಮ ಅಂಗಡಿಯಾಗ ಅಳತಿ ಜಂಪರ್ ತರಂಗಿಲ್ರಿ, ನಾವ ಅಳತಿ ಮಾಡೋರ್ರಿ. ಯಾಕಂದ್ರೆ ಈಗ ಅಳತಿ ಜಂಪರ್ ಏನಾಗ್ಬಿಟ್ಟಿರ್ತೈತ್ರಿ, ಒಂದ್ ವಾರ ಮುಂಚೆ ತಿಂಗಳ ಮುಂಚೆ ಹೊಲ್ಸಿರ್ತೀರಿ, ಅದಾದ್ಮೇಲೆ 2 ಇಂಚು 1 ಇಂಚು ಬೆಳೆದಿರ್ತೀರಿ. ನೀವೇನ್ ಮಾಡ್ಬಿಡ್ತೀರಿ, ಹಂಗ ಹೊಲ್ಯಾಕ ಕೊಟ್ಬಿಡ್ತೀರಿ ಅಳತಿ ಜಂಪರು. ನಾವ್ ಅದನ್ನ ನೋಡ್ಕೊಂಡು ಹೊಲ್ದ್ ಬಿಟ್ಟಿರ್ತೀವಿ. ಆಮೇಲೆ ಹಾಕೊಂತೀರಿ, ಬಿಗಿ ಆತ ಸೈಲ್ ಆತ, ತೆಳ್ಳಗ ದಪ್ಪಗ ಆಗಿರ್ತೀರಿ ಹೆಚ್ಚು ಕಮ್ಮಿ. ಅವು ಹೆಂಗಂದ್ರ ನಮಗ ಇವತ್ತಿಂದ ಏನೈತಿ ಅನ್ನೋದು ಬೇಕು ನಮಗ, ಮೈ ಕಟ್ಟಿಂದು. ಹಂಗಾಗಿ ನಾವು ಅಳತಿ ತಗೊಂಡು ಬಿಡ್ತೀವಿ.
ಓ, ತುಂಬಾ ಒಳ್ಳೆ ಕೆಲಸ ಆಯ್ತು. ಸರಿ, ತಗೊಳ್ಳಿ, ಹಾಗಿದ್ರೆ ಹಂಗೆ ತಗೊಳ್ಳಿ.
ಬರ್ಕೊಲೆ ಹೇಳ್ತೀನಿ ಮೇಡಮ್, ಅದಿಟ್ಟ ಕೈ ಎತ್ರಿ. ಬರ್ಕೊಲೆ ಬರ್ಕೊಲೆ. 32.
ಅಯ್ಯೋ ಅಯ್ಯೋ, ಇದ್ರ ಮಾನಿಗೇಡಿ, ಊರ್ ಮಾನಿಗೇಡಿ.
28.
ಅಯ್ಯಯ್ಯ, ಜಂಪರ್ ಹೊಲ್ಯಾಕತ್ತೀರ ಏನು? ಉದ್ದಂ ಉದ್ದಂ ಒಂದು ಜುಬ್ಬಾ ಪೈಜಾಮ ಹೊಲ್ಯಾಕತ್ತೀರ? ಅವ್ರು ಯಾಕಷ್ಟು ಸಿಟ್ಟಾಕತ್ತಾರ?
ನಿಮ್ಮಂಗ ಕಿಲ್ಲಲ್ರಿ, ಅದಕ್ಕೆ ಹೋಲ್ ಬಿಡ್ರಿ. 28 ಬರ್ಕೊಂಡೇನಲೇ? ಹಾ, ಬರ್ಕೊಳತ್ತೀನಿ, ಹೇಳ್ರಿ ಅಣ್ಣಾರ.
ಆ.
ಯಾಕ್ರಿ ಮೇಡಮ್, ಏನಾತ್ರಿ?
ನಿಮ್ ಮೀಸೆ ನಂಗೆ ಚುಸ್ತಾ ಐತಿ. ಅಯ್ಯಯ್ಯ, ಮಳ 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 ಉದ್ದ ಅದಾವ ನೋಡು. ಮೇಡಮರ, ಅವ್ರು ಹೊಲ್ಯಾಕತ್ತಿರ ಜಂಪರ್ ನಿಮ್ಗ, ನೀವ್ ಯಾಕೆ ಅದನ್ನೆಲ್ಲ ಅಳತಿ ತಗೊಳಕತ್ರ? ತಣಗ ನಿಂತಿ ಸರಿ ಅದಾವ ಒಳಗಂಗವ, ನೀನು ಬೇಸಿದಿ.
ಪರ್ಫೆಕ್ಟ್ ಐತ್ರಿ ಮೇಡಮ್ ಅವ್ರ. 32, 28, 32.
ಹೌದು, ನೀವು ಬ್ಲೌಸ್ ಹೊಲಿ ಅಂತಂದ್ರೆ ಸೊಂಟದ ಅಳತಿ ಯಾಕೆ ತಗೊಳಕತ್ತೀರಿ?
ಏನಿಲ್ರಿ ಮೇಡಮ್ ಅವ್ರ, ಇವತ್ತು ಜಂಪರ್ ಹೊಲ್ಸಕ್ ಬಂದಿರ, ಬಗ ನಾಳೆಗೆ ಚೂಡಿದಾರ್ ಹೊಲ್ಸಕ್ ಬಂದ್ರೆ ಅದಕ್ಕೆ ಅತಿ ತಗೊಂಡೆ ಇರ್ಲಿ ಅಂತ. ಏನ್ ಪೆನ್ ಅಂದೊಟ್ಟು ಇಂಕ್ ಖರ್ಚಾಕತ್ತಟ್ಟೆ, ಹೌದಿಲ್ಲ?
ಅಲ್ಲ, ಮತ್ತೆ ನೀವು ಅವತ್ತಿಂದ ಅವತ್ತೇ ಅಳತಿ ತಗೋತೀನಿ ಅಂತೀರಿ?
ಅಯ್ಯ, ಏನ್ ಬಿಡ್ರಿ ಮೇಡಮ್, ಖಾಲಿ ಅದೇನಿ, ಪೂರಾ ಪೂರಾ ಖಾಲಿನ ಅದೇನಿ. ಒಂದ್ ಬಿಟ್ಟು 10 ಸಲ ತಗೊಳ್ಳೋಣಂತ. ನಾಳೆ ಬರ್ರಿ, ಇನ್ನೊಮ್ಮೆ ಅಳತಿ ಮಾಡ್ಬಿಡ್ತೇನೆ. ಇಂಚ್ ಹೆಚ್ಚು ಕಮ್ಮಿ ಆಗಿದ್ರು ಅಡ್ಜಸ್ಟ್ ಮಾಡ್ಬಿಟ್ಟಿದ್ದೀನಿ, ಮಾಡಿ ಹೊಲ್ದು ಬಿಡ್ತೇನೆ.
shantakka ಗೌಡ್ರದು ಮುಂದಾಲೋಚನೆ. ಮುಂದಾಲೋಚನೆ ಅಲ್ಲದೆ ಗಿರ್ಜಿ, ದೂರಾಲೋಚನೆ. ಅದಕ್ಕೆ ಗಣಮಕ್ಳ ಅಂಗಿ ಹೊಲಿಯಕ್ ತೆಗಿಯೋದ್ ಬಿಟ್ಟು ಹೆಣ್ಮಕ್ಳು ತಕ್ಕೊಂಡ್ ಕುಂತಾರ ಜೊಲ್ಲಪಾಟಿ. ನೋಡ್ದಿನ ನೋಡತ್ಲಿ ಹಲ್ಲು ಕಿಸ್ಯಾಕತ್ತಾರ. ಆ ಹಲ್ಲಿಗೆ ಸಲಿಕೆ ಅಂತ ಹಲ್ಲು ಮುರಿಬೇಕು ಅವನ್ನ.
ಮೇಡಮ್ ಅವ್ರ, ನಮ್ಮ ಅಂಗಡಿಗೆ ಬರ್ರಿ ಮತ್ತೆ. ನಿಮ್ಮಂತರು ಬಲಗಾಲಿಟ್ಟು ಒಳಗೆ ಬಂದ್ರೆ ನಮ್ಮ ಅಂಗಡಿ ಉದ್ಧಾರ ಆಕತಿ.
ಸಾಕ್ ಸಾಕ್, ಈಗ ಹೊಲ್ಸ ಕೊಟ್ಟಿ ಜಂಪರ್ ಮೊದಲು ಹೊಲ್ದು ಕೊಡ್ಲಿ, ಆಮ್ಯಾಗ ಇನ್ನೊಂದ್ ತರ್ತಾರ.
ಗಿಡ್ಮುಳೆ ತಣ್ಣ ಕುಂದ್ರ. ತಗ ಅಳತಿ ತಗೊಂಡದಕ್ಕಿಟ್ಟು ಉರ್ಬ್ಲಾಕತ್ತಿಯಲ್ಲ. ಅಲ್ಲಲ್ಲಿ ಊರಿಗೆ ಬಂದಾರ ನೀರಿಗೆ ಬರ್ದಲ್ಲನ, ಹಂಗ ಜಂಪರ್ ಹೊಲಿಸ್ತಾರ, ಚೂಡಿದಾರನು ಹೊಲ್ಸತ್ತಾರ. ಅದಕ್ಕೆ ಅಳತಿ ತಗೊಂಡು ಬಿಟ್ಟೆ. ನಿನ್ನಂಗ ಆಗಿದ್ರೆ 48 48 48 ಅಂತ ತಗೊಂಡ್ಬಿಡ್ತಿದ್ದೆ, ಈ ಅಳತಿನ ಮಾಡ್ತಿದ್ದಿಲ್ಲ. ಆದ್ರೆ ಮೇಡಮ್ ಅವ್ರು ನೋಡಿ ಎಷ್ಟು ಸಬೂಳಾಗಿ ಎಷ್ಟು ಚಂದಾಗಿ ಎಂತ ಏರು ಇಳು ನೆಗದಾರ.
ಎಷ್ಟ್ ಚಂದ ಮಾತಾಡ್ತೀರಪ್ಪ ನೀವು. ನಿಮ್ಮ ಮಾತು ಕೇಳ್ತಿದ್ರ ಕೇಳ್ತಾನೆ ಇರ್ಬೇಕು ಅನಸ್ತತಿ. ಚಪ್ಪಲ್ಲೆ ಹೊಡೆಯಾರ ಯಾರಿಲ್ಲ ಅಂದ್ರ ಬೆಳಗಿಂದ ಚಂತನ ಕಣ್ ಕಣ್ ಗಂಡ್ಮಕ್ಳು ಕೊಟ್ಟು ಮಾತಾಡ್ಬೇಕು ಅನಸ್ತತಿ. ರಂಗೀಲ ಟೆಸಮ ಹಾಕೊಂಬಂದಾಳ, ರಂಗೀಲ ಟೆಸಮ.
ಅದಕ್ಕೇನಂತ್ರಿ ಮೇಡಮ್ ಅವ್ರೆ, ಬರ್ರಿ ಅಲ್ಲ ಪುರ್ಸತ್ತಾಗಿದ್ದಾಗ ಮಾತಾಡೋಣಂತ. ಏನಾಗದೈತಿ ಅದಕ್ಕೇನು ರೊಕ್ಕ ಖರ್ಚಾಕವು.
ರೀ. ಹಾ, ಹಿಂಗಾದ್ರ ಜಂಪರ್ ಹೊಲ್ದಂಗ ಆತಾಳ್ ನೀವು. ಆತಾತ, ಮನಿಗ್ ಬರ್ರಿ, ಮಾತಾಡ್ತೇನೆ. ನಾ ಏನ್ ಬರ್ಲೆ? ಅಂದಂಗ ಇವ್ರು ಯಾರು?
ಅದು ನಮ್ಮ ಬ್ರಾಂಚ್ ಆಫೀಸ್.
ಆ ಬ್ರಾಂಚ್ ಆಫೀಸಾ? ಹೆಡ್ ಆಫೀಸ್ ಎಲ್ಲ ಐತೆ ಹಂಗಾರ? ನಾನ ಹೆಡ್ ಆಫೀಸ್, ಬ್ರಾಂಚ್ ಆಫೀಸ್, ಎಲ್ಲ ಆಫೀಸು ನಾನ. ಯವ್ವ, ನಾನು ಇದೈತಲ್ಲ ಮೂಳಿ, ನನಗೆ ತಾಳಿ ಕಟ್ಟೈತಿ. ಅವಾಗಿಂದ ಇವಾಗಿನವರೆಗೆ ಇದನ್ನ ಕೊಳ್ಳ ಕಟ್ಕೊಂಡು ಹೇಗಾಕತ್ತಾನಿ. ಏನ ಇದು ನನ್ನ ಗಂಡ ಐತೆ ಯವ್ವ, ಇದು ಗಂಡ ಬಲ ಭಂಡ.
ಓ ಹೌದೇನ್ರಿ ಮೇಡಮ್, ಅದೇ ಅನ್ಕೊಳತಿದ್ದೆ. ಮೇಡಮ್, ನೀವು ಎಷ್ಟು ಕ್ಯೂಟ್ ಅದಿರಿ. ಗಲ್ಲ ನೋಡ್ರಿ, ದುಂಡ್ ದುಂಡಗೆ ನೋಡಕ್ ಎಷ್ಟು ಕ್ಯೂಟ್ ಅದಿರಿ.
ಆ ಕುಂಟದೇನಿ, ಅದ ಕುಂಟಿದ್ದ ಇದನ್ನ ಕಟ್ಕೊಂಡು ಹೇಗಾಕತ್ತೀನಿ. ಇನ್ನೂ ಬಾಳ ಚಂದಿದ್ನಿ ಯವ್ವ ನಾನು, ಕನ್ಸಿನ ರಾಣಿ ಮಾಲಾಶ್ರೀ ಇದ್ದಂಗಿದ್ನಿ. ಇದನ್ನ ಲಗ್ನ ಮಾಡ್ಕೊಂಡು ಈ ನಮನಿ ಆಗೇನ್ ನನ್ನ ಬಾಳೆ.
ಹ್ಞೂನ್ರಿ ಮೇಡಮ್ ಅವ್ರ, ಮೊದ್ಲು ಮದ್ವಿಗಿಂತ ಮುಂಚೆ ಸುಂಟ್ರಗಾಳಿ ರಕ್ಷಿತಾ ಇದ್ದಂಗಿದ್ಲ, ಮದ್ವಿ ಮಾಡ್ಕೊಂಡೆ. ಈಗ ಈಗ ಅದಾಳಲ್ರಿ ರಕ್ಷಿತಾ ಮೇಡಮ್, ಹಂಗಾಗಿ ಹೇಳ್ರಿ. ಏನ್ ಮಾಡಕತ್ರಿ? ನಾನ್ ನೋಡ್ರಿ ಪ್ರೇಮ್ ಗತಿ ಸುಮ್ಮನೆ ಆಗ್ಬಿಟ್ಟನಿ. ಹಾ, ಎಟ್ಟ ದಪ್ಪಕ್ಕಿ ಆಗಂತೇಳಿ.
ಬಾರ ಗಂಡ್ಸ, ಬಾ ಮನಿಗ್ ಬಾ. ನಡೆಯಲ್ಲ ಗಿರ್ಜಿ.
ಶಾಂತಕ್ಕ, ನಾನು ಒಂದು ಜಂಪರ್ ಹೊಲ್ಸ್ಬೇಕಿತ್ತ. ಅಳತಿ ಜಂಪರ್ ತಂದಿದ್ದೇವ. ಗೌಡ್ರು ನೋಡಿದ್ರೆ ಅಳತಿ ಜಂಪರ್ ತರಂಗಲ್ಲ, ಮೈಕೈ ಅಳತಿ ಮಾಡ್ತೇನಂತಾರಲ್ಲ ಇವ.
ಬೇಡಲಿ, ಅಲ್ಲೇ ಊರಾಗ ಎಲ್ಲಾರ ಬೇರೆ ಕಡೆ ಹೊಲಸು, ಇದ್ರ ಅಂಗಡಿಯಾಗ ಎದಕ್ ಕೊಟ್ಟಿ?
ಏ ಹೆದರ್ಕೋಬೇಡ್ರಿ ಗಿರ್ಜಕ್ಕರ, ಅತಿ ಜಂಪರ್ ಕೊಟ್ಟವ್ರಿ ನೀವು. ನಿಮಗಲ್ಲಿದೆ ಕಂಡೀಷನ್ ಅಪ್ಲೈ ಆಗೋದಿಲ್ಲ.
ಅಲ್ಲ ಮತ್ತೆ ನೀವು ಈಗಿಂದ ಈಗ ಮೈ ಅಳತಿ ತಗೊಂಡು ಹೊಲಿಯಾರಲ್ಲ, ಚಂದ ಹೊಲಿಲಿಲ್ಲ ಅಂದ್ರೆ ಏನ್ ಮಾಡ್ಬೇಕ್ರಿ ಗೌಡ್ರ? ತುಟ್ಟಿ ಸೀರೆ.
ಹೌದಾ? ಹಂಗಾರೆ ಬರ್ರಿ, ಅತಿ ಮಾಡ್ತೇನೆ ಬರ್ರಿ.
ಅಯ್ಯ ಬೇಡ್ರಿಪ್ಪ ಗೌಡ್ರ, ನಡಿಯ ಶಾಂತಕ್ಕ.
ಮನಿಗ್ ಹೊಕ್ಕನಿ ಏನ?
ಸರಿ, ನಾನು ಬರ್ತೀನಿ. ಬ್ಲೌಸ್ ಹೊಲ್ದು ರೆಡಿ ಮಾಡ್ರಿ.
ಆತ್ರಿ ಮೇಡಮ್ ಅವ್ರ, ಆಗಾಗ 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 ಬರ್ತಾ ಇರ್ರಿ.
ಇನ್ನೂ ಹೋಗಿಲ್ಲ ಇಕ್ಕಿ.
ಅಂದಂಗೆ ಏನೋ ಕೇಳ್ಬೇಕಂದೆ, ಅಮೌಂಟ್ ಎಷ್ಟು ಒಂದು ಬ್ಲೌಸ್ ಹೊಲಿಯಕ್ಕೆ? ವಿತ್ ಲೈನಿಂಗ್, ಲೈನಿಂಗ್ ಹಾಕಿ ಏನಂತೇಳಿ.
ಅಯ್ಯ, ನಾವ್ ನಿಮ್ಮಾಗ ಕೊಡ ತಗೊಳ್ಳೋದು 5-10 ರೂಪಾಯಿ ಹೆಚ್ಚು ಕಮ್ಮಿ ಆಗೋಲ್ ತಕ್ ಬಿಡ್ರಿ. ಹಾ, ಭಾಳ ರೇಟಿನ ಇಲ್ರಿ ಮೇಡಮ್ ಅವ್ರ. ಹಾ, ನೋಡಂತವ್ರಿ, ಹೊಲ್ದಿನ ಕೊಡವಂತ್ರಿ.
ಆ 500. 500 ಸಾದಾ ಜಂಪರಿ 500. ಏನಾರ ಒಂಚೂರು ಆ ಕಡೆ ಈ ಕಡೆ ಕಸಿ ಗಿಸಿ ಕಟ್ಟಿ ಡಿಸೈನ್ ಮಾಡ್ತಂದ್ರ 1000.
ಏನ ಇಷ್ಟು ತುಟ್ಟಿನ? ಅಯ್ಯೋ ದೇವ್ರೇ, ಇಷ್ಟೊಂದು 500,000! ಭಾಳ ಕಾಸ್ಟ್ಲಿನಪ್ಪ ನಿಮ್ಮ ಅಂಗಡಿ.
<laughs> ಇಲ್ರಿ ಮೇಡಮ್ ಅವ್ರ, ನಿಮ್ಮಂತರ್ಗೆ ಅಲ್ರಿ ಅದ. ಈಗ ನಾನು ಏನ್ತಿದಾಳಲ್ರಿ, 50-50 ಇಂಚ್ ಅದಾಳಲ್ಲ, ಇಂಥವ್ರಿಗೆ ಅದ. ಯಾಕಂದ್ರೆ ಜಾಸ್ತಿ ಅರ್ಬಿ ಕಟ್ ಮಾಡ್ಬೇಕು, ಜಾಸ್ತಿ ಹೊಲಿಗೆ ಹಾಕ್ಬೇಕು, ಭಾಳ ಹೊತ್ತು ಕುಂದ್ರಬೇಕಲ್ರಿ ಹೊಲ್ಯಾಕ. ಹೊಲಿಯರಿಗೆ ಮತ್ತೆ ನಾವು ಎಕ್ಸ್ಟ್ರಾ ಕೂಲಿ ಬೇರೆ ಕೊಡ್ಬೇಕು. ಹೊಲ್ಯಾಕ ಹೊಲೆ ಅಂತಾರ್ರಿ ದಪ್ಪಿದ್ದರಿಗೆ. ಹಂಗಾಗಿ ಏನಾಕೈತಿ ಅಂದ್ರೆ ಅವ್ರಿಗೆ ಸ್ವಲ್ಪ ಜಾಸ್ತಿ. ನೀವು ಸಬೂಳದಿರಿ, ನಿಮ್ಗೆ ಆಕೈತಿ ನಟ್. ನೀವು 250 ರೂಪಾಯಿ ಕೊಡ್ರಿ ಸಾಕು. ಜಾಸ್ತಿ ಪನ್ನಾಸ್ ಅರ್ಬಿ ಬೇಕ್ರಿ ಈಕಿಗೆ, ಹಂಗಾಗಿ ತುಟ್ಟಾಕತಿ. 1 ಮೀಟ್ರ್ ಅರ್ಬಿ ಕೊಟ್ಟಿರ್ತಾರಲ್ರಿ, ಅದು ಸಾಲದಲ್ಲ. ಅದಕ್ಕೆ 1 ಮೀಟ್ರಿಗೆ ಇನ್ನೊಂದು ಮೀಟ್ರ್ ಹಚ್ಚಿ ಹೊಲದ್ರ 2 ಮೀಟರ್ನಾಗ ಒಂದ್ ಜಂಪರ್ ಆಕತ್ ನೋಡ್ರಿ.
ಅಯ್ಯೋ ನಿನ್ನ ಹೆಣ ಎತ್ಲಿ, ನನಗ ಅಷ್ಟು ಬೇಕನ? ಆ? ಅಲ್ಲ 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 ಅಲ್ಲ, ಬೇಸಿದ್ ಹೇಳ ನೀನು. ಯಾವ ತಾಯಿ ಇಲ್ಲಡ, ಇಲ್ಲೇ ಬರ್ಬೇಡ ಹೊಲ್ಸಾಕ, ನೀನು ಬೇರೆ ಎಲ್ಲಾರು ಹೊಲಸ್ಕೋ. ಏನ ಇದು ಚಂದ ಹೊಲದಲ್ಲ ಇವ್ರ.
ಏ ಊರ್ ಗಿಡಮೂಳಿ ಬಿಸ್ನೆಸ್ ಕಲ್ಲಕತ್ತಿಯಲ್ಲ, ಏ ನಡಿ ಮನಿಗೆ.
ಅಯ್ಯೋ ಶಾಂತಕ್ಕ, ನಡಿ ಹೋಗ ನಡಿ. ಮಾತಾಡಕತ್ತಿರವ, ಹಲ್ಲು ಕಿಸ್ಯಾಕತ್ತಿರವ ನನ್ನ ಗಂಡಲೇ, ನಿನ್ನ ಗಂಡ ಅಲ್ಲ. ನನಗ ಖಾರ ಕಲಿಸ್ದಂಗ ಆಕತತಿ. ಒಂದಿನಾರ ಈ ಹುಚ್ಚ ಮೂಳಿ ನನ್ನ ಕುಟ್ ನಕ್ಕೊಂತ ಹಿಂಗ್ ಮಾತಾಡಿಲ್ಲ. ಆಕಿ ಮುಂದೆ ನೋಡು, 32 ಹಲ್ಲು ಬಿಟ್ಟು ಹಂಗ ನಿಂತತಿ.
ಅಯ್ಯೋ, ನಿಮ್ ಗಂಡ ಹೆಂಡತಿ ಜಗಳ ಆಮ್ಯಾಗ ಇಟ್ಕೋರಿ. ನನ್ನ ಬ್ಲೌಸ್ ಮಾತ್ರ ನೀಟಾಗಿ ಹೊಲಿಬೇಕು.
ಆ ಆ, ಹೊಲಿತಾರ ಹೊಲಿತಾರ ನೀಟಾಗಿ. ರಾತ್ರಿ ಟೈಟಾಗಿ, ಬೆಳಗ್ಗೆ ನೀಟಾಗಿ ಹೊಲಿತಾರ.
ಆ ಸರಿ. ಅಂದ್ರೆ ನೀವು ಬ್ಲೌಸಿಗೆ ಯಾರಿ ವರ್ಕ್ ಹಾಕ್ತೀರಾ?
<laughs> ಯಾರೀ? ಅಯ್ಯ, ಏರು ಇಳು ಎಲ್ಲಾ ಜಂಪರು ಹಾಕ್ತೇವ್ರಿ ನಾವು. ಈ ಏರಿ ಏರಿ ಜಂಪರ್ ಅಂದ್ರೆ ಏರಿ ಸೊಲಿಬೇಕನ್ರಿ?
ಆ, ಗೊತ್ತಾತ್ರಿ ಮೇಡಮ್ ಅವ್ರ, ಗೊತ್ತಾತ್ರಿ? ನೋಡ್ರಿ, ಇಂಥ ಶಾಣೆ ಅದ ನನ್ ಗಂಡ. ಏ ಏರು ಇಳು ಅಂತ ನೋಡ್ರಿ. ನೀವು ಕೇಳಿದ್ದ ಅವ್ರಿಗೆ ಗೊತ್ತಾಗಿಲ್ಲ. ಇನ್ನೇನ್ ಜಂಪರ್ ಹೊಲದ ದಬ್ಬ ಕಿಸ್ತು ದಬ್ಬಾಕ್ತಾರ ಇವ್ರು. ತಗೊಂಡೋರಿ ಮೇಡಮ್ ಅವ್ರ, ಅರ್ಬಿ ತಗೊಂಡೋರಿ, ಹೊಲ್ಸ್ಯಾಕ ಕೊಡ್ಬೇಡ್ರಿ ಇಲ್ಲಿ.
ಅಯ್ಯೋ, ಅದು ಭಾಳ ಕಾಸ್ಟ್ಲಿ ಸರಿ, ನೀವು ಹಾಳು ಮಾಡ್ತೀರಪ್ಪ. ಹಂಗಾರೆ ಬೇಡ. ನಾನು ಕೇಳಿದ್ದು ಯಾರಿ ವರ್ಕ್ ಹಾಕ್ತೀರಾ ಅಂತ. ಅಂದ್ರೆ ಕೈಯಲ್ಲಿ ಕುಂದನ್ ವರ್ಕ್, ಥ್ರೆಡ್ ವರ್ಕ್ ಎಲ್ಲ ಇರ್ತತಲ್ಲ, ಅದು ಕೇಳಿದ್ದು. ನಿಮ್ಗೆ ಅದು ಗೊತ್ತೇ ಇಲ್ಲ ಅಂದ್ರೆ ನೀವು ಹೆಂಗೆ ಜಂಪರ್ ಹೊಲಿತೀರಿ? ಬೇಡ ಬೇಡ.
ಕಾಡ್ಸಿದ್ರಿ ಮೇಡಮ್ ಅವ್ರ. ನಂಗೆ ಗೊತ್ತು ರೀ ಮೇಡಮ್ ಅವ್ರ, ನಂಗೆ ಗೊತ್ತು. ಇಲ್ಲಿ ನೋಡ್ರಿ, ನನ್ನ ತಲೆ ಮ್ಯಾಗ ಒಂದು ನೀಲಿ ಕಲರ್ ಜಂಪರ್ ಹಾಕೈತಲ್ಲ, ಅದ ಹೌದಲ್ರಿ ಮೇಡಮ್ ಅವ್ರ?
ಓ ಹಾ, ಹೌದು. ಹಾ ಹಾ, ಸರಿ ಸರಿ. ಅದು ನೀವೇ ಹಾಕ್ಸಿದ್ದ?
ಹಾ, ನಾವ್ ಹಾಕ್ಸಿದ್ದ, ಎಲ್ಲ ನಾವ್ ಹಾಕ್ಸಿದ್ದ. ಇವೆಲ್ಲ ಆರ್ಡರ್ ಬಂದಾವ್ ನೋಡ್ರಿ, ಹೊಲ್ದ ಹೊಲ್ದಿಟ್ಟೇನಿ. ಬಂದ್ ಒಯ್ತಾರ ಈಗ, ರೊಕ್ಕ ಕೊಟ್ಟು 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 ಒಯ್ತಾರ ಈಗ. ಆ ಮೊನ್ನೆ ಅಲ್ಲಿದ್ದಲ್ರಿ ಆ ಪಿಂಕ್ ಜಂಪರ್, ಅದು ಈಕಿ ದೀಪಿಕಾ ಪಡ್ಕೊಂಡು ಕೊಟ್ಟು ಹೇಳ್ರಿ, ಬೆಂಗಳೂರಿಂದ ಬಂದೈತಿ. ಹಾ, ದೀಪಿಕಾ ಪಡ್ಕೊಂಡು ಬೆಂಗಳೂರಿಗೆ ಬಂದಿದ್ಲಂತೆ. ಅಲ್ಲಿಂದ ನಮ್ ಹಿಂಗ್ ಹೊಲಿತಾರ ಅಂತ ಸುದ್ದಿ ಗೊತ್ತಾಗ ಹುಬ್ಳಿಗೆ ಬಂದ್ ಕೊಟ್ಟೋಗ್ಯಾರ್ರಿ ಅವ್ರು. ಈ ಕಡೆ ಇಲ್ಲೈತ್ರಿ ಶಿಲ್ಪಾ ಶೆಟ್ಟಿದ, ಅದು ಹೆಂಗ್ ಕೆಳಗೈತಿ ನೋಡ್ರಿ.
ಆ ಗೌಡ್ರೆ, ತೆಗೆದ್ 3 ದಿನಕ್ಕೆ ಇಟ್ಟು ಮಂದಿ ಗೊತ್ತಾತ?
ಅಯ್ಯೋ ಗಿರ್ಜಕ್ಕರ, ನೀವು ಮನೆಗೆ ಹೋಗ್ಬಿಡ್ರಿ ಇನ್ನ. ಈಗ ಗಿಡಮುಳಿ ಕರ್ಕೊಂಡು ಮರೆ ತೆಗಿಯಾಕತ್ತಾಗ. ನಮ್ಮ ಮೊದ್ಲಿಂದ ಫೇಮಸ್ ಇದ್ವಿ, ನಿಮ್ಗೆ ಗೊತ್ತಿಲ್ಲ ಸುಮ್ಮನೆ ರೀ. ನಮ್ಮ ತಾತ ಮುತ್ತಾತ್ರಲ್ಲ ಹೊಲಿತಿದ್ರ ತಗ. ಮೇಡಮ್ ಅವ್ರ, ನಿಮ್ಗೆ ಜಂಪರ್ ಚಂದ ಹೊಲ್ ಕೊಟ್ರ ಆತಿಲ್ಲ, ನೀವು ಯಾಕೆ ತಿರಿ ಕೇಳಿಸ್ಕೊಂತೀರಿ? ಆ.
ಹ್ಞೂ ಸರಿ. ಅದೇನಾರ ಕೆಟ್ಟ ಅರ್ಬಿ ನೀವೇ ಕೊಡ್ಬೇಕು, ರೊಕ್ಕ ನೀವೇ ಕೊಡ್ಬೇಕು ಅದ್ರದ್ದು.
ಹಂಗಾರ ರೊಕ್ಕ ಇಸ್ಕೊಳಕ್ ತಯಾರಾಗ್ರಿ ನೀವು.
ಬರ್ತೀನಿ, ಬಾಯ್.
ಹಾ ಹಾ, ಕೈ ಕೈ. ಏನ್ರಿ, ಆಕಿ ಮುಂದೆ ನನ್ನ ಮರ್ಯಾದೆ ಕಳಿತೀರನ? ಹೊಲಕ್ಕೆ ಕಿಸ್ಕೊಂತ ಹೊಲಕ್ಕೆ ಕಿಸ್ಕೊಂತ ನಿಮ್ಮ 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 ಹುಟ್ಟಿಗಿಷ್ಟು.
ಏ ಊರ್ ಗಿಡ್ಮೂಳಿ, ನನ್ನ ಬಿಸ್ನೆಸ್ ಕಲ್ಲು ಹಾಕ್ಬೇಕಂತ ಮಾಡಿ ಏನ? ರೊಕ್ಕ ದುಡಿಯಾಕ ಒಂದಿಟ್ಟು ನಾಂಗ್ ನಕ್ಕೊಂತ ಮಾತಾಡ್ತಿರ್ತೇವಿ. ಗಿರಾಕಿನ ಅಟ್ರಾಕ್ಟ್ ಮಾಡ್ಬೇಕು, ಅಟ್ರಾಕ್ಟ್. ನಿನಗೇನು ಗೊತ್ತೈತಿ ಆ ಪರ್ಸೆಂಟ್ ಗಡಿ? ಆ ಜಂಪರ್ ಚಂದ ಹಂಗಿಲ್ಲ ತಗೊಂಡೋಗ್ರಿ ಅಂತ ಹೇಳಿ ಗಿರಾಕಿ ಹಾಳು ಮಾಡಕತ್ತೀಯನ? ಇದಕ್ಕೆ ರೊಕ್ಕ ಕೊಟ್ಟೇನು ಚಂದ ಕಿಟ್ಟೇನೆ ಅಂತ ಮಾಡಿ ಏನ? ಆ ಇನ್ನೊಮ್ಮೆ ಅಂಗಡಿ ಕಡೆ ಬಂದು ಜಾಡ್ಸಿ ತಗೋದ್ ಬಿಡ್ತೇನೆ ನಡಿ ಮನೆಗೆ.
ಅಂಗಡಿ ಕಡೆ ನಾ ಬಂದ್ರೆ ಜಾಡ್ಸಿದ್ಯಾ? ಮನಿಗ್ ಬಾ, ಮನಿಗ್ ಬಾ. ನೀನು ತಿರುವಾಡಿ ಹಿಟ್ಟು ನಾದ್ದಂಗ ನಾ ಹಿಟ್ಟಿನ ಚೀಲ ಹರ್ದಂಗ ಹರ್ದು ನಿನ್ನ ನಿನ್ನ ಹೊರಗೆ ದೂಡ್ಲಿಲ್ಲ ನನ್ನ ಹೆಸರು ಅಲ್ಲ. ಬಾ. ಹಲ್ಲಿ ಕಿಸ್ಕೊಂತ ಹುಡುಗಿಯವ್ರ ಕಡೆ ಅಳತಿ ತಗೊಂತಾನ. ಅಳತಿ ಹೊಲಿದ ಜಂಪರ್ ತಗೊಳ್ಳೋದು, ಸೊಂಟದ್ದು ತಳಗಿಂದು ಅಳತಿ.
ನಿಂದು ತಗೋಲೇನು?
ಬೇಕಾಗಿಲ್ಲ ಹುಚ್ಚುಮುಳಿ, ನಡಿಲೆ ಗಿರ್ಜಿ.
ಜಲಸ್.
ಹಾ, ನೀ ಅಲ್ಲೇ ನಿಂತು ಹುಡುಗಿಯರ್ ಜಂಪರ್ ಅಳತಿ ತಗೊಂತ ಜೊಲ್ ಸುರುಸ್.
ನಿಮ್ಗೆ ಯಾರಿಗಾರ ಜಂಪರ್ ಹೊಲಿಬೇಕನ್ರಿ ಮೇಡಮ್ ಅವ್ರ? ಬರ್ರಿ, ಅತಿ ತಗೊಂತೇನೆ ಬರ್ರಿ. ನೋಡ್ರಿಪ್ಪ, ಇದು ಕಾಮಿಡಿಗೋಸ್ಕರ ಮಾಡಿದ್ದು. ಮತ್ತ ನಮ್ಮ ಟೈಲರ್ಸ್ಗಳಿಗೆ ಹಿಂಗಂದ್ರಿ ಅಂತ ಮತ್ತೆ ಅದಕ್ಕೊಂದು ಕಮೆಂಟ್ ಹಾಕ್ಬಿಡ್ರಿ. ಆಮೇಲೆ ದಪ್ಪ ಇದ್ದವ್ರಿಗೆ ಹಿಂಗಂದ್ಲು ಅಂತ ಅದನ್ನು ತಪ್ಪಾಗಿ ತಿಳ್ಕೊಬೇಡ್ರಿ. ಜಸ್ಟ್ ಕಾಮಿಡಿಯಾಗಿ ಮಾಡಿದ್ದು, ಕಾಮಿಡಿಯಾಗಿ ನೋಡಿ ಸುಮ್ಮನೆ ಆಗ್ಬಿಡ್ರಿ. ವಿಡಿಯೋ ಹೆಂಗ ಅನಿಸ್ತ ಅಂತೇಳಿ ಕಮೆಂಟ್ ಹಾಕ್ರಿ. ಹೊಸ ಹೊಸ ಪ್ರಯತ್ನ ನಾವು ಮಾಡ್ತಿರ್ತೇವೆ. ಹೊಸದಾಗಿರೋ ವಿಡಿಯೋಗಳನ್ನ ನೀವು ನೋಡ್ರಿ. ನನಗೆ ಬೇಕಾಗಿರೋದು ನಿಮ್ಮ ಖುಷಿ ಅಷ್ಟೇ.